ಉಪಚುನಾವಣೆಯ ಫಲಿತಾಂಶ ಬರೋದಕ್ಕಿಂತ ಮುಂಚೆನೆ ಸೋಲಿನ ಮುನ್ಸೂಚನೆ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ತನ್ನ ಸ್ಥಾನಕ್ಕೆ ಚ್ಯುತಿ ಬರುತ್ತೆ ಎನ್ನುವಂತ ಭಾವನೆಯನ್ನ ಕಣ್ಮುಂದೆ ಇಟ್ಟುಕೊಂಡು ಒಂದು ಉಸಿ ಸುಳ್ಳನ್ನ ನಮ್ಮ ಶಾಸಕರನ್ನ ಬಿಜೆಪಿಯವರು ಖರೀದಿಸ್ತಾ ಇದಾರೆ ಎನ್ನುವಂತ ಒಂದು ಉಸಿ ಸುಳ್ಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇಲ್ಲಿಯ ತನಕ ತನ್ನ ಅಧಿಕಾರಾವಧಿಯಲ್ಲಿ ಅವರು ಹೇಳಿರುವಂತ ನೂರು ಸುಳ್ಳುಗಳಲ್ಲಿ ಇದು ನೂರ ಒಂದನೇ ಸುಳ್ಳು ಅಂತ ನಾನು ಅನ್ಕೊಳ್ತೇನೆ ಆಡಳಿತ ಪಕ್ಷವನ್ನ ಬೆದರಿಸಲಿಕ್ಕೋಸ್ಕರ ಪ್ರತಿಪಕ್ಷದ ಹೆಗಲೆ ಮೇಲೆ ಬಂದೂಕನ್ನ ಇಟ್ಟುಕೊಂಡು ಆಡಳಿತ ಪಕ್ಷದ ಶಾಸಕರನ್ನ ಎದುರಿಸುವಂತ ಹೈಕಮಾಂಡ್ ಅನ್ನ ಎದುರಿಸುವಂತ ಪ್ರಯತ್ನ ತಮ್ಮ ಈ ಹೇಳಿಕೆಯಿಂದ ಇದೆ ಅಂತ ನನಗೆ ನನಗನ್ನಿಸ್ತಾ ಇದೆ ಮೂಡ ಹಗರಣದಲ್ಲಿ ವಾಲ್ಮೀಕಿ ಹಗರಣದಲ್ಲಿ ಶಾಸಕರ ನಡುವೆ ಇರುವಂತಹ ದೊಡ್ಡ ಪ್ರಮಾಣದ ಅಸಮಾಧಾನಗಳು ಸ್ಫೋಟಗೊಳ್ಳುತ್ತೆ ತನ್ನ ಕುರ್ಚಿಗೆ ಅಪಾಯ ಇದೆ ಎನ್ನುವಂತದನ್ನ ಅರ್ಥ ಮಾಡಿಕೊಂಡು ಪರೋಕ್ಷವಾಗಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳಿಕ್ಕೆ ಈ ರೀತಿ ಐವತ್ತು ಕೋಟಿ ಆಫರ್ಗಳನ್ನ ಪರೋಕ್ಷವಾಗಿ ತಮ್ಮ ಶಾಸಕರ ಮೇಲೆ ಹೇಳ್ತಾ ಇದ್ದಾರೆ ಅಂತೇಳಿ ನನಗನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ಸರ್ಕಾರ ಬಂದು ಎರಡು ವರ್ಷಗಳಾಗ್ತಾ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಅನುದಾನಗಳಿಲ್ಲ ಇಲ್ಲ ಇಲ್ಲದೆ ಅಭಿವೃದ್ಧಿಯ ಚಟುವಟಿಕೆಗಳು ಸಂಪೂರ್ಣವಾಗಿ ನಾಶ ಆಗಿರುವಂತಹ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಶಾಸಕರೇ ಅಸಮಾಧಾನಗೊಂಡು ಬೇರೆ ಬೇರೆ ಗುಂಪುಗಳಲ್ಲಿ ಸಭೆಗಳನ್ನ ನಡೆಸ್ತಾ ಇರುವಂತದನ್ನ ಮುಖ್ಯಮಂತ್ರಿಯ ಕಚೇರಿ ಗಮನಿಸ್ತಾ ಇದೆ ಈ ಹಿನ್ನೆಲೆಯಲ್ಲಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳಿಕ್ಕೆ ಅನುದಾನಗಳನ್ನ ಕೊಡ್ಲಿಕ್ಕೆ ಆಗದಲ್ಲೇ ಇರುವಂತಹ ಅಸಹಾಯಕ ಪರಿಸ್ಥಿತಿಯಲ್ಲಿ ತಮ್ಮ ಶಾಸಕರನ್ನೇ ಖರೀದಿ ಮಾಡಿಕೊಳ್ಬೇಕು ಅನ್ನುವಂತ ಒಂದು ಪರೋಕ್ಷವಾದಂತ ಸಂದೇಶವನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ನಾನು ಏನು ಕಮ್ಮಿ ಇಲ್ಲ ಅಂತ ಹೇಳಿ ಉಪಮುಖ್ಯಮಂತ್ರಿಗಳು ಕೂಡ ಈ ಸಂದೇಶವನ್ನ ತಮ್ಮ ಶಾಸಕರುಗಳಿಗೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರ ಹೈಕಮಾಂಡಿನ ಗಡುವು ಮುಕ್ತಾಯ ಆಗ್ತಾ ಇದೆ ಇದೆಲ್ಲದೂ ಕೂಡ ಅರ್ಥ ಮಾಡಿಕೊಂಡಂತ ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಮುಟ್ಲಿಕ್ಕೆ ಬರಬೇಡಿ ಎನ್ನುವಂತ ಸಂದೇಶವನ್ನ ಹೈಕಮಾಂಡಿಗೂ ಕೂಡ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಟೀಕೆ ಬಿಜೆಪಿಯರ ಮೇಲೆ ಸಂದೇಶ ಶಿವಕುಮಾರ್ ಅವರ ಮೇಲೆ ಪರಮೇಶ್ವರ್ ಅವರ ಮೇಲೆ ತನ್ನ ಆಪ್ತ ಜಾರಕಿಹೊಳಿಯ ಮೇಲೆ ಹೈಕಮಾಂಡಿನ ಮೇಲೆ ಹೇಳುವಂತ ಪ್ರಯತ್ನವನ್ನ ತಮ್ಮ ಹೇಳಿಕೆಯ ಮುಖಾಂತರ ಅವ್ರು ಮಾಡ್ತಾ ಇದ್ದಾರೆ ಅಂತ ನಂಗೆ ಅನ್ಸುತ್ತೆ ಅವರು ತಮ್ಮ ಶಾಸಕರನ್ನು ಹಿಡಿದಿಟ್ಕೊಳ್ಳಿಕ್ಕೆ ಐವತ್ತು ಕೋಟಿ ಆದರೂ ಕೊಡ್ಲಿ ನೂರು ಕೋಟಿ ಆದರೂ ಕೊಡಿ ಅದು ನಿಮ್ಮ ಪಕ್ಷಕ್ಕೆ ಬಿಟ್ಟಿತ್ತು ಆದ್ರೆ ಈ ರೀತಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳಲಿಕ್ಕೆ ಬೇಕಾದಂತ ಒಂದು ಹೊಸ ಸಂಪ್ರದಾಯಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಾ ಇರುವಂತದ್ದು ಪ್ರಜಾಪ್ರಭುತ್ವಕ್ಕೆ ಒಂದು ಅಪಾಯಕಾರಿ ಅಂತ ಅನಿಸುತ್ತೆ ಇವತ್ತು ಒಟ್ಟು ಕರ್ ಕಾಂಗ್ರೆಸ್ಸಿನ ಬೆಳವಣಿಗೆಗಳು ಕಾಂಗ್ರೆಸ್ಸಿನ ನಾಯಕರಗಳ ನಡುವೆ ನಡೀತಾ ಇರುವಂತಹ ಬೇರೆ ಬೇರೆ ರೀತಿಯಾದಂತ ಒಳ ಸಭೆಗಳು ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳ ಕುರ್ಚಿಗೆ ಆಪತ್ತನ್ನ ತರುತ್ತೆ ಅಂತ ನಂಗೆ ಅನ್ಸುತ್ತೆ ಬೆಳಗಾವಿಯ ಅಧಿವೇಶನ ಹೊಸ ಮುಖ್ಯಮಂತ್ರಿಯೊಂದಿಗೆ ನಡೆಯುತ್ತೆ ಅಂತೇಳಿ ನಂಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ಇವರ ಎಲ್ಲರ ಈ ರೀತಿಯಾದಂತಹ ಅಭದ್ರತೆ ಹೇಳಿಕೆಗಳು ಉಪ ಚುನಾವಣೆಯ ಜನರ ಮೂಡು ಇದೆಲ್ಲದೂ ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಬದಲಾಯಿಸುತ್ತೆ ಎನ್ನುವ ಮಟ್ಟಿಗೆ ಬೆಳವಣಿಗೆಗಳ ನಡೀತಾ ಇದೆ ಅಂತ ನಂಗೆ ಅನ್ಸುತ್ತೆ ಎರಡನೇದು ಗುತ್ತಿಗೆನಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ದೇಶದ ಯಾವುದೇ ರಾಜ್ಯದಲ್ಲಿ ಇಲ್ಲದೇ ಇರುವಂತಹ ಒಂದು ಹೊಸ ಪದ್ಧತಿಯನ್ನ ಕಾನೂನನ್ನ ತರಲಿಕ್ಕೆ ಮುಖ್ಯಮಂತ್ರಿಗಳು ಹೊರಟಿರುವಂತದ್ದು ಇಡೀ ರಾಜ್ಯದಲ್ಲಿ ಒಂದು ಸರ್ವ ಜನರ ಸರ್ಕಾರ ಇದೆ ಅಂತ ಅನಿಸ್ಲಿಕ್ಕೆ ಅನ್ ಅನಿಸೋದ್ರ ಬದಲಾಗಿ ಇದು ಕರ್ನಾಟಕದಲ್ಲಿರುವಂತದ್ದು ಮುಸಲ್ಮಾನರ ಸರ್ಕಾರ ಮುಸಲ್ಮಾನರಿಗೆ ಮಾತ್ರ ಈ ಸರ್ಕಾರ ಇದೆ ಅನ್ನುವಷ್ಟರ ಮಟ್ಟಿಗೆ ಯೋಜನೆಗಳು ಯೋಚನೆಗಳು ಹೇಳಿಕೆಗಳು ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳ ಬಾಯಿಯಿಂದ ಬರ್ತಾ ಇದೆ ನಾನು ಮುಖ್ಯಮಂತ್ರಿಗಳಿಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ನಿಮ್ಮ ಆಪ್ತ ನಜೀರ್ ಅವರು ಬರೆದಿರುವಂತಹ ಪತ್ರ ಆಗಾರೆ ಸುಳ್ಳ ಇದನ್ನ ಬಹಿರಂಗ ಮಾಡಿ ಅದರ ಮೇಲೆ ಟಿಪ್ಪಣಿಯನ್ನು ಬರೆದು ಕೆ ಟಿ ಟಿ ಪಿ ಆಕ್ಟ್ಗೆ ತಿದ್ದುಪಡಿಯನ್ನು ಮಾಡಿ ಅಂತೇಳಿ ನೀವು ಟಿಪ್ಪಣಿಯನ್ನು ಬರೆದಿರುವಂತದ್ದು ಸುಳ್ಳ ನಿಮ್ಮ ಟಿಪ್ಪಣಿಯ ಮೇಲೆ ಕಾನೂನು ಇಲಾಖೆ ಆಲೋಚನೆಗಳನ್ನು ಮಾಡ್ತಾ ಇರುವಂತದ್ದು ಸುಳ್ಳ ಇದೆಲ್ಲದನ್ನೂ ಕೂಡ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಮಾಡಬೇಕು ಮೊದಲು ಈ ರೀತಿ ಎಲ್ಲ ಯೋಚನೆಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾಡಿ ನಂತರ ಸದ್ದಿಲ್ಲದಂತೆ ಆದೇಶಗಳನ್ನ ಅದೆಷ್ಟೋ ನೀವು ಮಾಡಿದಿರಿ ಇದೂ ಕೂಡ ಸದ್ದಿಲ್ಲದಂತೆ ಆದೇಶವನ್ನು ಮಾಡುವಂತ ಹುನ್ನಾರ ಇವತ್ತು ನಡೀತಿದೆ ಇದರಿಂದ ರಾಜ್ಯದಲ್ಲಿ ಯಾರೋ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಸಿಗುತ್ತೆ ಎನ್ಲಿಕ್ಕಿಂತ ಹೆಚ್ಚಾಗಿ ಅರಾಜಕತೆಗೆ ಒಂದು ನಾಂದಿಯನ್ನ ಮುಖ್ಯಮಂತ್ರಿಗಳೇ ಆಡ್ತಾರೆ ಅಂತೇಳಿ ನಂಗೆ ಅನ್ಸುತ್ತೆ ಜಾರ್ಖಂಡ್ ಚುನಾವಣೆಯಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ವಿರೋಧ ಪಕ್ಷವಾಗಿ ಐದು ವರ್ಷ ಕೂರ್ಲಿಕ್ಕೆ ನಾವು ಸಿದ್ಧ್ರಿದ್ದೇವೆ ನಮ್ಗೆ ಯಾವುದೇ ಕಾರಣಕ್ಕೂ ಆ ಆಡಳಿತ ಪಕ್ಷಕ್ಕೆ ಬರಬೇಕು ಅಂತೇಳಿ ನಮಗೇನು ಅಪಾತಪಿ ಇಲ್ಲ ನೀವು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕು ಅಂತಂದ್ರೆ ನಿಮ್ ಶಾಸಕರನ್ನ ಯಾವ ಆಫರ್ ಬೇಕಾದ್ರೆ ಕೊಟ್ಟು ನೀವು ಇಟ್ಕೊಳ್ಳಿ ಈಗ ಮುಖ್ಯಮಂತ್ರಿಗಳಿಗೆ ಐದು ವರ್ಷದ ತನ್ನ ಕುರ್ಚಿ ಅಭದ್ರತೆ ಅಂತ ಕಾಡ್ತಿದ್ರಿಂದ ಅವರ ಶಾಸಕರ ಖರೀದಿಯನ್ನ ಮಾಡ್ಲಿಕ್ಕೆ ಬಿಜೆಪಿ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ನಾವು ಸರ್ಕಾರ ರಚನೆ ಮಾಡೋದಿಲ್ಲ ನಾವು ಐದು ವರ್ಷ ವಿರೋಧ ಪಕ್ಷವಾಗಿ ಇರ್ತೇವೆ ನಂತರ ಚುನಾವಣೆಯನ್ನು ನಾವು ಎದುರಿಸ್ತೇವೆ ನಿಮಗೆ ಐದು ವರ್ಷ ಅಧಿಕಾರದಲ್ಲಿ ಇರಬೇಕು ಅಂತಂದ್ರೆ ನೀವು ಹೈಕಮಾಂಡ್ ಗೆ ಬೆದರಿಕೆಯನ್ನು ಕೊಡ್ಲಿಕ್ಕೆ ಬಿಜೆಪಿ ಯಾಕೆ ಬಳಸ್ಕೊಳ್ತೀರಿ ನೀವು ಶೆಡ್ ಹೊಡಿರಿ ಹೈಕಮಾಂಡ್ ಗೆ ನನಗೆ ಯಾರು ಹೈಕಮಾಂಡ್ ಇಲ್ಲ ನನಗೆ ರಾಜ್ಯದ ಜನರ ಹೈಕಮಾಂಡ್ ಅಂತ ನೀವು ಹೇಳಿ ಯಾಕೆ ಶಿವಕುಮಾರ್ ಅವರಿಗೆ ಪರಮೇಶ್ವರ್ ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ನೀವು ಶಾಸಕರ ಹೇಳಿ ಅದಕ್ಕೆ ನೀವು ಬೇರೆ ಬೇರೆ ಆಫರ್ ಗಳನ್ನ ನಿಮ್ ಶಾಸಕರಿಗೆ ಏನ್ ಬೇಕಾದ್ರೂ ಕೊಟ್ಕೊಳ್ಳಿ ನಾವು ಸರ್ಕಾರ ರಚನೆಯನ್ನು ಮಾಡ್ಲಿಕ್ಕೆ ಬಿಜೆಪಿ ಮುಂದಾಗೋದಿಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ